ನಿಮ್ಮ ಅದೃಷ್ಟ ಖುಲಾಯಿಸಲು ನಿಂಬೆಹಣ್ಣಿನಿಂದ ಈ ತಂತ್ರ ಮಾಡಿ ನೋಡಿ. ತಾಂತ್ರಿಕ ಗ್ರಂಥಗಳಲ್ಲಿ ಅನೇಕ ತಂತ್ರಗಳ ಉಲ್ಲೇಖವಿದೆ. ಅವುಗಳ ಮೂಲಕ ನಮ್ಮ ಅದೃಷ್ಟವನ್ನು ಬಡಿದೆಬ್ಬಿಸಬಹುದು. ಇಲ್ಲಿ ತಿಳಿಸುವಂತಹ ತಂತ್ರಗಳಿಗೆ ಯಾವುದೇ ವೈಜ್ಞಾನಿಕ ಆಧಾರವಿಲ್ಲದಿದ್ದರೂ ಜನರು ಇದನ್ನು ಆಚರಿಸಿಕೊಂಡು ಬರುತ್ತಿದ್ದಾರೆ. ಇಂತಹ ತಾಂತ್ರಿಕ ಗ್ರಂಥಗಳಿಂದ ಆಯ್ದ ಕೆಲವು ತಂತ್ರಗಳನ್ನು ಇಲ್ಲಿ ವಿವರಿಸಲಾಗಿದೆ. ಬನ್ನಿ ನೋಡೋಣ. ಇಬ್ಬರು ವ್ಯಕ್ತಿಗಳು ಸಾಮಾನ್ಯವಾಗಿ ಶ್ರಮಿಸಿದರೂ ಅದರಲ್ಲಿ ಒಬ್ಬ ವ್ಯಕ್ತಿ ಮಾತ್ರ ತನ್ನ ಕನಸುಗಳನ್ನು ಈಡೇರಿಸುತ್ತಾನೆ. ಇನ್ನೊಬ್ಬ ವೈಫಲ್ಯವನ್ನು ಎದುರಿಸುತ್ತಾನೆ. ಎಷ್ಟೇ ಶ್ರಮ ವಹಿಸಿದರೂ ಮೇಲೆ ಬರದ ವ್ಯಕ್ತಿಗಳು ಹಲವರಿದ್ದಾರೆ. ದುರಾದೃಷ್ಟವು ಅಂತರವನ್ನು ಬಿಡದೆ ಕಾಡುತ್ತವೆ. ಎಷ್ಟೇ ದುಡಿದರೂ ನೀರಿನಲ್ಲಿ ಹೋಮ ಮಾಡಿದಂತಾಗುತ್ತದೆ ಎನ್ನುವ ನಿರಾಶೆ ಮಾತುಗಳನ್ನು ಕೆಲವರು ಆಡುವುದನ್ನು ಕೇಳುತ್ತೇವೆ. ತಾಂತ್ರಿಕ ಗ್ರಂಥಗಳಲ್ಲಿ ಅನೇಕ ತಂತ್ರಗಳ ಉಲ್ಲೇಖವಿದೆ. ಅವುಗಳ ಮೂಲಕ ನಮ್ಮ ದುರಾದೃಷ್ಟವನ್ನು ಅದೃಷ್ಟವನ್ನು ಬಡಿದೆಬ್ಬಿಸಬಹುದು. ಇಲ್ಲಿ ತಿಳಿಸುವಂತಹ ತಂತ್ರಗಳಿಗೆ ಯಾವುದೇ ವೈಜ್ಞಾನಿಕ ಆಧಾರವಿಲ್ಲದಿದ್ದರೂ ಜನರು ಇದನ್ನು ಆಚರಿಸಿಕೊಂಡು ಬರುತ್ತಿದ್ದಾರೆ ಮತ್ತು ಯಶಸ್ವಿ ಕೂಡ ಆಗಿದ್ದಾರೆ. ಇಂತಹ ತಾಂತ್ರಿಕ ಗ್ರಂಥಗಳಿಂದ ಆಯ್ದ ಕೆಲವು ತಂತ್ರಗಳನ್ನು ವಿವರಿಸುತ್ತೇವೆ. ನೀವು ಒಮ್ಮೆ ಪ್ರಯತ್ನಿಸಿ ನೋಡಿ. ಕೆಟ್ಟ ದೃಷ್ಟಿಯನ್ನು ನಿವಾರಿಸಲು ಹೀಗೆ ಮಾಡಿ. ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಆಗಿದ್ದರೆ ಇದನ್ನು ಫಾಲೋ ಮಾಡಿ. ಮನೆಯ ಸದಸ್ಯರಿಗೆ ಕೆಟ್ಟ ದೃಷ್ಟಿ ಆಗಿದ್ದರೆ ಈ ಟ್ರಿಕ್ ತುಂಬ ಪ್ರಯೋಜನಕಾರಿಯಾಗಿದೆ. ಒಂದು ನಿಂಬೆಹಣ್ಣು ತೆಗೆದುಕೊಂಡು ಅದನ್ನು ಕೆಟ್ಟ ದೃಷ್ಟಿ ಬಿದ್ದವರ ಮೇಲೆ ತಲೆಯಿಂದ ಕಾಲ್ಬೆರಳಿನವರೆಗೆ ಏಳು ಬಾರಿ ನಿವಾಳಿಸಿ. ನಂತರ ನಿಂಬೆಹಣ್ಣನ್ನು ನಾಲ್ಕು ತುಂಡುಗಳಾಗಿ ಕತ್ತರಿಸಿ ನಿರ್ಜನ ಸ್ಥಳದಲ್ಲಿ ಬಿಸಾಡಬೇಕು. ನಿಂಬೆ ತುಂಡುಗಳನ್ನು ಎಸೆದ ನಂತರ ಹಿಂದೆ ತಿರುಗಿ ನೋಡಬಾರದು ಎನ್ನುವುದನ್ನು ನೆನಪಿನಲ್ಲಿಡಿ. ಹೀಗೆ ಮಾಡುವುದರಿಂದ ನಿಮಗೆ ಕೆಟ್ಟ ದೃಷ್ಟಿ ಆಗಿದ್ದನ್ನು ಹೋಗಿಸಬಹುದು. ವ್ಯವಹಾರದ ಅಭಿವೃದ್ಧಿಗೆ ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದರೂ ವ್ಯವಹಾರ ವ್ಯವಹಾರವು ಸರಿಯಾಗಿ ಆಗದಿದ್ದರೆ ಶನಿವಾರ ನಿಂಬೆಹಣ್ಣು ತೆಗೆದುಕೊಂಡು ಹೋಗಿ ಅದನ್ನು ಅಂಗಡಿಯ ನಾಲ್ಕು ಗೋಡೆಗಳ ಮೇಲೆ ಸ್ಪರ್ಶಿಸಿ ನಂತರ ನಾಲ್ಕು ಭಾಗಗಳಾಗಿ ಕತ್ತರಿಸಿ. ಅಡ್ಡದಾರಿ ಹೋಗಿ ನಾಲ್ಕು ತುಂಡು ನಿಂಬೆಹಣ್ಣು ನಾಲ್ಕು ದಿಕ್ಕಿಗೆ ಎಸೆಯಿರಿ. ಇದರಿಂದ ನಕಾರಾತ್ಮಕ ಶಕ್ತಿಯು ನಾಶವಾಗಿ ವ್ಯವಹಾರ ಅಥವಾ ಅಂಗಡಿ ವ್ಯಾಪಾರವು ಬೆಳೆಯಲು ಪ್ರಾರಂಭಿಸುತ್ತದೆ. ಸಮೃದ್ಧಿಯನ್ನು ಪಡೆಯಲು ಹೀಗೆ ಮಾಡಿ. ನಿಂಬೆಹಣ್ಣಿನ ಈ ಟ್ರಿಕ್ನಿಂದ ನಿಮ್ಮ ಮನೆಯು ಸಮೃದ್ಧಿಯ ಬಾಗಿಲನ್ನು ತಟ್ಟುತ್ತದೆ, ತೆರೆಯಬಹುದು. ಮೊದಲು ಎರಡು ರಸ್ತೆ ಇರುವ ಅಡ್ಡದಾರಿಗೆ ಹೋಗಿ. ನಿಮ್ಮ ಮೇಲೆ ಏಳು ಬಾರಿ ನಿಂಬೆಹಣ್ಣಿನಿಂದ ನಿವಾಳಿಸಿ. ನಂತರ ನಿಂಬೆಹಣ್ಣನ್ನು ಕತ್ತರಿಸಿ ಒಂದು ಭಾಗವನ್ನು ನಿಮ್ಮ ಮುಂಭಾಗಕ್ಕೆ, ಇನ್ನೊಂದು ನಿಮ್ಮ ಹಿಂಭಾಗಕ್ಕೆ ಎಸೆದು ಮನೆಗೆ ಬನ್ನಿ. ಹೀಗೆ ಮಾಡುವುದರಿಂದ ಮನೆಯಲ್ಲಿ ಸಂತೋಷ ಹಾಗೂ ಸಮೃದ್ಧಿಯನ್ನು ಪಡೆಯುವಿರಿ.